ಅಪಘಾತದ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನ ಮಾಡೋಣ. ನನ್ನ ಜೊತೆ ಶಿರಾ ಮತ್ತು ಹಿರಿಯೂರು ಇಬ್ಬರು ತಹಶೀಲ್ದಾರ್ ಇದ್ದಾರೆ. ಸ್ಪಾಟಿಗೆ ಬಂದಿರುವಂಥದ್ದು ಸಂಪೂರ್ಣ ಮಾಹಿತಿ ಅವರು ತೆಗೆದುಕೊಂಡಿರುವಂಥದ್ದು, ಅವರನ್ನ ಮಾತಾಡ್ತಾನೆ. ಸರ್, ಈಗ ಶಿರಾ ಹಾಸ್ಪಿಟಲ್ ಎಷ್ಟು ಜನ ಗಾಯಾಳುಗಳಿರುವಂಥದ್ದು ಮತ್ತೆ ಅವ್ರಿಗೆ ಏನೆಲ್ಲ ಚಿಕಿತ್ಸೆ ಆಯಿತು ಮತ್ತೆ ಏನೆಲ್ಲ ಇದಾಗಿರುವಂಥದ್ದು ಸರ್?
ಶಿರಾ ಜನರಲ್ ಆಸ್ಪತ್ರೆಗೆ 9 ಜನ ದಾಖಲಾಗಿದ್ದರು. ಆ 9 ಜನದಲ್ಲಿ 7 ಜನ ಮೈನರ್ ಇಂಜುರೀಸ್ ಇರೋದ್ರಿಂದ ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ತಕ್ಷಣವೇ ಅವ್ರನ್ನ ಡಿಸ್ಚಾರ್ಜ್ ಮಾಡಿದ್ದಾರೆ. ಇಬ್ಬರನ್ನ ಬೆಂಗಳೂರಿಗೆ ರೆಫರ್ ಮಾಡಿದ್ದಾರೆ, ಮಂಜುನಾಥ್ ಮತ್ತು ದಿಲೀಪ್ ಅಂತ ಹೇಳ್ಬಿಟ್ಟು ಅವರು ಬೆಂಗಳೂರಿಗೆ ರೆಫರ್ ಮಾಡಿದ್ದಾರೆ. ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಅವ್ರದ್ದು ಏನೋ ಅಷ್ಟೇನು ಸಮಸ್ಯೆ ಇಲ್ಲ.
ಓಕೆ, ಏನ್ ಗಾಯಗಳಾಗಿದ್ದು ಸರ್ ಬಂದಿರುವಂತಹ 7 ಜನ ಶಿರಾಕ್ಕೆ?
ಅವ್ರು ಸಣ್ಣ ಪುಟ್ಟ ಹೆಡ್ ಇಂಜುರಿ ಆ ಥರ ಇದು ಬರ್ನ್ ಆಗಿರೋದೆಲ್ಲ ಇತ್ತು.
Okay
ಮತ್ತು ಇವರು ಮಂಜುನಾಥ್ ಅನ್ನೋರಿಗೆ ಮಾತ್ರ ಕೈ ಮತ್ತು ಕಾಲಲ್ಲಿ ಒಂದು 20%ವರೆಗೂ ಬರ್ನ್ ಆಗಿದೆ ಅಂತ ಹೇಳಿ ಅವರು ಮತ್ತು ಅವರ ಸ್ನೇಹಿತರು ದಿಲೀಪ್ ಅನ್ನೋರು, ಅವರು ದಿಲೀಪ್ ಅನ್ನೋರೇ ಅವರೇ ರೆಫರ್ ಮಾಡಿ ನಮ್ಮ ಸ್ನೇಹಿತರು ಕರ್ಕೊಂಡು ಹೋಗ್ತೀವಿ ಅಂತ ಬೆಂಗಳೂರಿಗೆ ಅವರೇ ಕರ್ಕೊಂಡು ಹೋಗಿದ್ದು ambulance.
okay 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 sir, ನೀವು ಇನ್ನೂ ಸ್ಪಾಟ್ಗೆ ಎಷ್ಟೊತ್ತಿಗೆ ರೀಚ್ ಆಗಿದ್ದು ಮತ್ತೆ ಏನೆಲ್ಲ ಆಯಿತು ನೀವು ಬಂದಂಥ ಸಂದರ್ಭದಲ್ಲಿ ಏನಿತ್ತು ಸರ್?
ನಾವು ಸುಮಾರು ಒಂದು 3, 3:30ಗೆ ಬಂದಿದ್ವಿ.
Okay
ಅಲ್ಲಿ ಒಂದು ಸ್ವಲ್ಪ ಬರ್ನಿಂಗ್ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಫೈರ್ನೆಲ್ಲ ಬಂದು ಎಲ್ಲ ಬೆಂಕಿ ಎಲ್ಲ ನಂದಿಸಿದ್ರು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಸ್ಥಳೀಯರ ಸಹಾಯದಿಂದ ಒಂದು 12 ಜನನ ನಾವು ಹಿರಿಯೂರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ.
okay
ಅದರಲ್ಲಿ ಯಾವುದೇ ರೀತಿಯ ಡೇಂಜರ್ ಏನಿಲ್ಲ, ಔಟ್ ಆಫ್ ಡೇಂಜರ್ಸ್ ಇದ್ದಾರೆ. 12 ಜನನು ಈಗ ಹಿರಿಯೂರು ಹಾಸ್ಪಿಟ್ಲಲ್ಲಿದ್ದಾರೆ.
okay
ಅದೇ ರೀತಿ 9 ಜನ ನಾವು ನಿಯರೆಸ್ಟ್ ತುಮಕೂರಿಗೆ ಸಿರಾ ಹಾಸ್ಪಿಟ್ಲಿಗೆ ಕಳಿಸಿದ್ವಿ.
okay
ಹಾಗಾಗಿ ಅಲ್ಲೇ ಒಂದು 3 ಜನ, ಟೋಟಲ್ ಒಂದು 24 ಜನ, 34 ಜನ, 32 ಜನರಲ್ಲಿ 24 ಜನ ಔಟ್ ಆಫ್ ಡೇಂಜರ್ಸ್ ಇದ್ದಾರೆ.
okay
ಮತ್ತೆ ಒಂದು 3-4 ಬಾಡಿ ಸಿಕ್ಕಿದೆ. ಒಂದು ಲಾರಿ ಡ್ರೈವರ್ ಒಂದು ಡೆತ್ ಆಗಿದೆ. ಟೋಟಲ್ 5 ಜನ ಡೆತ್ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ.
ಸರ್, ಎಲ್ಲೆವರು ಅಂತ ಏನಾದರೂ ಡೀಟೇಲ್ಸ್ ಸಿಕ್ಕಿದೆ ಹೇಗೆ ಅಂತ ಹೇಳಿ ಸರ್ ಅವರು?
ಅಂದರೆ ಇನ್ನೂ ಟ್ರೇಸ್ ಆಗಬೇಕಾಗಿದೆ, ಏನು ಅಡ್ರೆಸ್ ಟ್ರೇಸ್ ಆಗಿಲ್ಲ.
ಓಕೆ, ಅಡ್ರೆಸ್.
ಅಡ್ರೆಸ್ ಈಗ ಎಲ್ಲ ಟ್ರೇಸ್ ಮಾಡ್ತೀವಿ.
ಓಕೆ, ಈಗ ಹಿರಿಯೂರು ಆಸ್ಪತ್ರೆಯಲ್ಲಿ ಇರುವಂಥವ್ರಿಗೆ ಏನೆಲ್ಲ ಗಾಯಗಳಾಗಿರುವಂಥ ಸರ್? ಏನು
ಸ್ವಲ್ಪ ಅದೇ ಕೈ ಕಾಲು ತೆರೆದಿರ್ತಕ್ಕಂಥ ಗಾಯಗಳು, ಹೆಡ್ ಇಂಜೂರ್ಸ್ ಆಗಿದೆ. ಸ್ವಲ್ಪ ಒಂದು ಇಬ್ಬರಿಗೆ ಕಾಲು ಬರ್ನಿಂಗ್ ಆಗಿದೆ. ಹಾಗಾಗಿ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ.
ಏನೋ ಇದು ತಹಶೀಲ್ದಾರ್ಗಳಾದಂತಹ ಶಿರಾ ಮತ್ತೆ ಹಿರಿಯೂರು ತಹಶೀಲ್ದಾರ್ ಮಾತಾಗಿರುವಂಥದ್ದು. ಬಹುತೇಕ ಎಲ್ಲರೂ ಕೂಡ ಸೇಫ್, ಏನು ಗಾಯಾಳುಗಳೇನಿದ್ದಾರೆ ಅವರೆಲ್ಲರೂ ಕೂಡ ವ್ಯವಸ್ಥೆ ಮಾಡಿ ಚಿಕಿತ್ಸೆ ಮಾಡಿ ಕಳಿಸ್ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ Mahesh Kumar, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.